ಏನಾಗೈತ ಏನಾಗೈತ? ಮತ್ ಶುರು ಮಾಡ್ಕೊಂಡ ನೀನು ಚಾಳಿ. ನಿನಗ್ ನಾ ಹೇಳಿಲ್ಲ? ಏ, ನಿನ್ ತಲೆಗೇನೈತೆ? ಸೆಗಣಿ ಸೆಗಣಿ ಐತನ? ಮದುವೆ ಆದ ಮೇಲೆ ಅದು ನಾನು ಹೇಳಿನಿ ನೋಡ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮ ಅಜ್ಜ ಬಾಟ್ಲಿ ಹಾಕ್ತಿದ್ದ. ನನಗ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ ಅಂದ್ರೆ ನೀ ಏನಂದಿ? ನನಗ ಬಾಟ್ಲಿ ಅಂದ್ರ ಏನು ಅಂತ ಗೊತ್ತೇ ಇಲ್ಲ, ಅದ್ರ ವಾಸನೆ ನೋಡಿಲ್ಲ ಅಂದಿ. ಈಗ ನೋಡಿದ್ರ ಬಾಟ್ಲಾಗಿನ ಬಚ್ಚಲಿರ್ ಕುಡಿಯಾಕತ್ತಾನ. ಏ, ನನ್ನ ಮದುವೆ ಮಾಡ್ಕೊಳ್ಳುವಾಗ ಹ್ಯಾಂಗಿದ್ದ ನಿಮ್ಮ ಮಾವ ಗೊತ್ತಲ್ಲ? ಈ ಬಾಟ್ಲಿ ಕತೆ ಎಷ್ಟು ಸಪೂರ್ ಇದ್ದ. ಈಗ ನೋಡ, ಬಲೂನ್ ಉದ್ದಂಗ ಊದಾಕತ್ತಾನ. ಈ ಹೊಟ್ಟಿ ಹಾವಿನ ಹೊಟ್ಟಿ ಇದ್ದಂಗಿತ್ತ. ಈಗ ನೋಡ, ಗಡಿಗೆ ಗಡಿಗೆ ಆಗತ್ತ. ನನ್ನ ಹೊಟ್ಟೆ.
ಗಂಡು ಮಕ್ಕಳಿಗೆ ದೇವರಣೆ ತಾಳ್ಮೆ ಇಲ್ಲ. ಅವರಿಗೆ ಹೆಂಡತಿನ ಮೊಬೈಲ್ ನ ನೋಡ್ದಾಗೆಲ್ಲ ಅನ್ನಿಸ್ತಿರುತ್ತಂತೆ, ಇನ್ನೊಂಚೂರು ಕಾಯಬೇಕಿತ್ತು, ಒಳ್ಳೆ ಮಾಡಲ್ಲೇ ಸಿಗ್ತಾ ಇತ್ತೇನೋ ಅಂತ.
ಗಂಡಗ ಮರ್ಯಾದಿಲ್ಲನ?
ಥೂ, ಮರ್ಯಾದಿ ಅಂತ ಮರ್ಯಾದಿ, ಮರ್ಯಾದಿನ ಮರ್ಯಾದಿದವ್ರಿಗೆ ಕೊಟ್ರ ಮರ್ಯಾದಿಗೆ ಒಂದ್ ಮರ್ಯಾದಿ ಇರ್ತೈತಿ. ಅದ ಮರ್ಯಾದಿನ ಮರ್ಯಾದಿ ಇಲ್ದವ್ರಿಗೆ ಕೊಟ್ರ ಮರ್ಯಾದಿಗೂ ಮರ್ಯಾದಿ ಇಲ್ದಂಗ ಆಕೇತಿ.
ಅಷ್ಟೇ.
ಇವ್ರು ಯಾರು ಗೊತ್ತಾ?
ಸುದೀಪ್.
ಇವ್ರು?
ಯಶ್.
ಇವ್ರು?
ದರ್ಶನ್.
ಇವ್ರೆಲ್ಲಾ ನೆನಪಿದಾರೆ, ನಾನು ಕೊಟ್ಟಿರೋ ಐನೂರು ರೂಪಾಯಿ ನೆನಪಿಲ್ವಾ?
ನಾವು ವಾಟರ್ಗೆ ಹೀಟರ್ ಹಾಕಿ ದಿನ ಶುರು ಮಾಡ್ತೀವಿ.
ನಾವು ಕ್ವಾರ್ಟರ್ಗೆ ವಾಟರ್ ಹಾಕಿ ದಿನ ಮುಕ್ತಾಯ ಮಾಡ್ತೀವಿ.
ಅಮ್ಮ, ಕರ್ನಾಟಕದಲ್ಲಿರೋ ಪ್ರತಿ ಒಂದು ಹುಡುಗರು ಕೂಡ ನಿನ್ನೊಂದ್ ಪ್ರಶ್ನೆ ಕೇಳೋರೆ.
ಏನಪ್ಪಾ ಅದು?
ಈಗಿನ ಜನರೇಷನ್ ಹುಡುಗಿಯರು ಈ ಬ್ರೇಕಪ್ ಅನ್ನ ಹೆಸರಿಟ್ಕೊಂಡು ಫೋನ್ ಕಾಲ್ ಎತ್ತಲ್ಲ, ಮೆಸೇಜ್ ರಿಪ್ಲೈ ಮಾಡಲ್ಲ, ಎಲ್ಲಾ ಕಡೆಯಿಂದನೂ ಬ್ಲಾಕ್ ಮಾಡ್ತಾರೆ, ಏನ್ ಮಾಡ್ಬೇಕು ಅಂತ.
ಅಷ್ಟೇನಾ? ಅವ್ನ್ ಲವ್ ಮಾಡಿರೋ ಹುಡುಗಿ ತಾವ್ ಸಾಲ ಮಾಡಕ್ ಹೇಳು, ಅವ್ನ್ ಬಿಟ್ರು ಅವಳು ಬಿಡಲ್ಲ.